ಅಂದಾಜು ಒಂದು ಅರವತ್ತೆಪ್ಪತ್ತು ಗುಡಿ ಸಿಗ್ಬೋದು ನಿಮ್ಗಿಲ್ಲಿ. ಶಿವನ ದೇವಾಲಯದ ಮುಂದೆ ಗುಂಪು ಗುಡಿಗಳು, ವೀರಗಲ್ಲುಗಳು ಮತ್ತೆ ನಾಗರ ಕಾಣುತ್ತೆ. ತುಂಬಾ ವಿಶೇಷವಾದಂತಹ ಒಂದು ಸ್ಥಳ. ವಿಶೇಷ ಅನ್ನೋ ಪದನ ಯಾಕೆ ಬಳಸ್ತಾ ಇದ್ದೀನಿ ಅಂದ್ರೆ, ನಾನು ಇಷ್ಟು ಗುಡಿಗಳನ್ನ ನೋಡಿದ್ದೀನಿ, ಇಷ್ಟು ಗುಂಪು ಗುಡಿಗಳು, ವೀರಗಲ್ಲುಗಳಿರುವಂತಹ ಗುಂಪು ಗುಡಿ ಗುಡಿಗಳನ್ನ ಇದೇ ಮೊದಲನೇ ಬಾರಿ ನೋಡ್ತಿರೋದು. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಇದೊಂದು ಮೂರ್ನಾಲ್ಕು ಸಾಲು ನಿಮಗೆ ಕಾಣುತ್ತೆ. ಕೆಲವೆಲ್ಲ ಬಿದ್ದೋಗಿದಾವೆ, ಕೆಲವೆಲ್ಲ ನಶಿಸಿದಾವೆ, ಕೆಲವು ಅಗದಿದಾವೆ, ಕೆಲವು ತಳ್ಳಿದ್ದಾರೆ. ಇದು ಬಹುಶಃ ಈ ಈ ಒಂದು ಪ್ರಾಂತ್ಯಕ್ಕೆ ಬರುವ ಒಂದು ಏನ್ ಹೇಳ್ತಾರೆ ಮಾರ್ಗ ಆಗಿರ್ಬೋದು ಇದು. ತಾವಿಲ್ಲಿ ನೋಡ್ತಿದ್ದೀರಿ, ತಾವೇನು ಇಲ್ಲಿ ನೋಡ್ತಿದ್ದೀರಿ, ಇದು ಒಂದು ಮಾರ್ಗ ಆಗಿರ್ಬೋದು ದೇವಸ್ಥಾನಕ್ಕೆ ಬರೋದಕ್ಕೆ ಅಂತ ಅನ್ಕೊಂಡಿದ್ದೆ ನಾನು. ತುಂಬಾ ಮನಮೋಹಕವಾದಂತಹ ಸ್ಥಳ. ಇತಿಹಾಸ ತಿಳಿದಂಥವರಲ್ಲಿ ವಿನಂತಿ ಮಾಡ್ತೀನಿ, ಈ ಸ್ಥಳದ ಬಗ್ಗೆ ತಾವೊಂದಷ್ಟು ಸಂಶೋಧನೆಯನ್ನ ಮಾಡಬೇಕು. ಇದು ಬಂದು ಮುಳುಬಾಗಿಲು ತಾಲೂಕು ಬೈರಕೂರು ಮತ್ತೆ ಇರಗಮುತ್ನಹಳ್ಳಿ ಸಮೀಪ ಇರುವಂತಹ ಒಂದು ಸ್ಥಳದಲ್ಲಿದೆ. ಎಡಗಡೆ ಬರುತ್ತೆ ನಿಮಗೆ, ಮುಳುಬಾಗಿಲು ಬರುವಾಗ ಎಡಭಾಗದಲ್ಲಿ ಕಾಣುತ್ತೆ ನಿಮಗೆ, ರಸ್ತೆಗೆ ಕಾಣುತ್ತೆ. ಒಂದು ಇನ್ನೂರೈವತ್ತು ಮುನ್ನೂರು ಮೀಟರು ಗುಂಪು ಗುಡಿಗಳು ಇರಗಮುತ್ತನಹಳ್ಳಿ ಬೈರಕೂರು ಸಮೀಪ ಇರುವಂತಹ ಒಂದು ವಿಶೇಷವಾದ ಸ್ಥಳ. ಅತಿ ಹೆಚ್ಚು ಒಂದು ವೀರಗಲ್ಲುಗಳಿರುವಂತಹ ಸ್ಥಳ. ತುಂಬಾ ಅದ್ಭುತವಾದಂತಹ ಸ್ಥಳದಲ್ಲಿ ನಾವಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತಹ ಸಂಶೋಧನೆ ಆಗಬೇಕು ಅಂತ ನಾನು ಇತಿಹಾಸ ತಿಳಿದವರ ಹತ್ರ ಬೇಡ್ಕೊಳ್ತೀನಿ. ಒಂದು ಶಿವನ ದೇವಸ್ಥಾನ ಮುಂಭಾಗದಲ್ಲಿ ಇಷ್ಟು ಗುಂಪು ಗುಡಿಗಳು ಏಕಕಾಲಕ್ಕೆ ಇರೋದು ನಾನು ನೋಡಿದಂತಹ ವಿಚಾರದಲ್ಲಿ ಇದು ಮೊದಲನೇ ಬಾರಿ. ಇಲ್ಲಿ ಒಂದಷ್ಟು ನಾಗರ ಶಿಲ್ಪಗಳು ಕಾಣಿಸ್ತವೆ ಆ ಶಿವನ ದೇವಸ್ಥಾನ ಮುಂಭಾಗದಲ್ಲಿ, ಮತ್ತೆ ಒಂದಷ್ಟು ವೀರಗಲ್ಲುಗಳು ಕಾಣಿಸ್ತವೆ. ಎಷ್ಟು ಅದ್ಭುತವಾಗಿದೆ ನೋಡಿ ಈ ಸ್ಥಳ. ನೋಡಿ, ನಿಮ್ಗೆ ಗೊತ್ತಾಗ್ತದೆ. ಮೋತಕದ ಹೂವು ಅಂತ ಕರಿತೀವಲ್ಲ, ಮುತ್ತುಗದ ಹೂವು. ಈ ಮದುವೆಗಳಲ್ಲಿ ಇದನ್ನ ಹೆಚ್ಚಾಗಿ ಬಳಸ್ತಾರೆ. ಇದು ತುಂಬಾ ವಿಶೇಷವಾದಂತಹ ಒಂದು ಆ ಪಾತ್ರವನ್ನ ವಹಿಸುತ್ತೆ ಮದುವೆಗಳಿಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಇದನ್ನ ನಾವು ಮೊದಲು ಊಟದೆಲೆಯನ್ನಾಗಿ ಬಳಸ್ತಾ ಇದ್ವು. ತುಂಬಾ ಅದ್ಭುತವಾದಂತಹ ಸ್ಥಳದಲ್ಲಿ ಇದೀವಿ ನಾವೀಗ. ದಯಮಾಡಿ ಈ ಈ ಒಂದು ವಿಚಾರವಾಗಿ ಒಂದಷ್ಟು ಸಂಶೋಧನೆ ಆಗಲಿ ಅಂತ ಕೇಳ್ಕೊಳ್ತೀನಿ. ಬಹುಶಃ ಇದೆಲ್ಲವೂ ಸಹ ಇತಿಹಾಸದ ಪುಟಗಳಲ್ಲಿ ಆ ದಾಖಲಾಗಬೇಕಾಗಿತ್ತು, ದಾಖಲಾಗದೇ ಇರುವಂಥದ್ದು ದೌರ್ಭ ನಮ್ಮ ಒಂದು ದೌರ್ಭಾಗ್ಯ ಅಂತ ಅಂದ್ಕೊಂಡಿದ್ದೆ ನಾನು. ಎಷ್ಟು ಅದ್ಭುತವಾದಂಥ ಸ್ಥಳ ಗೊತ್ತಾ ಇದು. ನಾನು ಸಾಕಷ್ಟು ವಿಡಿಯೋಸನ್ನ ಮಾಡಿರ್ತೀನಿ, ನೋಡಿರ್ಬೋದು ತಾವು. ಇಂತಹ ಒಂದು ವಿಸ್ಮಯಕಾರಿ ಸ್ಥಳ ಮೊದಲನೇ ಬಾರಿ ನೋಡ್ತಾ ಇರೋಂಥದ್ದು. ತುಂಬಾ ಅದ್ಭುತವಾದಂತಹ ಸ್ಥಳ. ದಯಮಾಡಿ ಇತಿಹಾಸ ತಿಳಿದಂಥವ್ರು ಒಮ್ಮೆ ಇಲ್ಲಿ ಭೇಟಿ ಕೊಟ್ಟು ಈ ವೀರಗಲ್ಲುಗಳಿಗೆ ಸಂಬಂಧಪಟ್ಟ ಹಾಗೆ, ಈ ಗುಂಪು ಗುಡಿಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಬಂಧುಗಳೇ ನಮಸ್ಕಾರ. ಇತಿಹಾಸ ತಿಳಿದಂತಹ ಇತಿಹಾಸಜ್ಞರಿಗೆ, ಇತಿಹಾಸ ಪ್ರಜ್ಞೆ ಇರುವಂತಹ ನಾಗರಿಕರಿಗೆ, ಪ್ರಜ್ಞಾವಂತರಿಗೆ, ಮತ್ತೆ ಇತಿಹಾಸವನ್ನ ಮುಂದಿನ ಪೀಳಿಗೆಗೆ ಸಂರಕ್ಷಣೆ ಮಾಡಬೇಕು ಅನ್ನೋಂಥವ್ರಿಗೆ, ಈ ಸ್ಮಾರಕಗಳನ್ನ ಸಂರಕ್ಷಣೆ ಮಾಡ್ಬೇಕಂತವ್ರಿಗೆ ಈ ವಿಡಿಯೋ. ಸೊ ನಾವೀಗ ಮುಳುಬಾಗಿಲು ತಾಲೂಕಿನ ಆ, ಏನ್ ಹೇಳ್ತಾರೆ ಬೈರ್ಕೂರು ಅನ್ನುವಂತಹ ಒಂದು ಹೋಬಳಿ ಕೇಂದ್ರ ಹತ್ರ ಹತ್ರ ಇದ್ದೀವಿ. ಬೈರ್ಕೂರು ತಮ್ಮ ಗಮನದಲ್ಲಿ ಇರ್ಲಿ. ಬೈರ್ಕೂರು ಅನ್ನುವಂಥದ್ದು ಒಂದು ಪಾಳೆಗಾರರ ತವರಾಗಿತ್ತು ಒಂದು ಭಾಗದಲ್ಲಿ. ಹಾಗೆ ಆ ಬೈರ್ಕೂರಿಂದ ಸ್ವಲ್ಪ ಮುಂದೆ ಬಂದ್ರೆ ಇರಗಮುತ್ತನಹಳ್ಳಿ ಅಂತ, ಅಲ್ಲಿ ಸಹ ಸಾಕಷ್ಟು ಶಾಸನಗಳಿದಾವೆ. ನಾನು ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಸ್ ಅನ್ನ ಮಾಡಿದ್ದೀನಿ. ಇವತ್ತು ಒಂದು ಶಿವನ ದೇವಸ್ಥಾನ ಮುಂದೆ ಇದೀವಿ ನಾವು. ನನ್ನ ಜೀವನದಲ್ಲಿ ನಾನು ನೋಡಿದಂತ ಅತಿ ಹೆಚ್ಚು ವೀರಗಲ್ಲುಗಳಿರುವಂತಹ ಸ್ಥಳ ಇದು. ಸೊ ತುಂಬಾ ವಿಸ್ಮಯಕಾರಿ ಏನಂದ್ರೆ, ನಾವು ರಸ್ತೆಯಲ್ಲಿ ಹೋಗ್ತಾ ಇದ್ವಿ, ನಮಗೂ ಇಲ್ಲಿಗೂ ಒಂದು ಇನ್ನೂರು ಮೀಟರ್ ದೂರದಲ್ಲಿದೆ. ಬಟ್ ಇಲ್ಲಿ ಬರಬೇಕು ಅಂತ ಅನಿಸ್ತು ನಮ್ಗೆ. ಮತ್ತೆ ನಾನು ಮತ್ತೆ ನಮ್ಮ ಗುರುಗಳಿಬ್ರು ಬಂದಿದೀವಿ ಇಲ್ಲಿ. ಯಾವ್ದೋ ಒಂದು ಜಮೀನ ವಿಚಾರವಾಗಿ ಹೋಗ್ತಿದ್ದಂತವ್ರು ನಾವು ಈ ಕಡೆ ಬಂದ್ವಿ. ಸೊ ಇತಿಹಾಸ ತಿಳಿದಂತವ್ರು ಕೇಳ್ಕೊಂತೀನಿ, ಇಲ್ಲಿ ಲಿಂಗವೂ ಇಲ್ಲ. ಲಿಂಗ ಏನೋ ಭಗ್ನ ಆಗಿರ್ಬೇಕು, ಇಲ್ಲ ಯಾರೋ ತಿಳಿದಂತ ಮಹಾನುಭಾವರುಗಳು ಇದನ್ನ ಏನೇನೋ ಮಾಡಿರ್ತಾರೆ, ಅದನ್ನ ನಾನು ಹೇಳೋದು ಬೇಡ. ಅವ್ರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಅಷ್ಟೇ ಬೇಡ್ಕೋಬಹುದು. ನೋಡಿ, ತಾವಿಲ್ಲಿ ನೋಡ್ತಿದ್ರಿ, ತುಂಬಾ ಅದ್ಭುತವಾದಂತ ವೀರಗಲ್ಲುಗಳು ಅನಾಮತ್ತಾಗಿ ಬಿದ್ದಿದ್ದಾವೆ. ಏನೇನು ಯಾವಾಗ ಅದು ದೃಷ್ಟಿಕೋನದಲ್ಲಿ ಇದ್ದಾವೆ ಅಂದ್ರೆ ತುಂಬಾ ನೋವಾಗುತ್ತೆ. ಇತಿಹಾಸ ತಿಳಿದವ್ರಿಗೆ ತುಂಬಾ ನೋವಾಗುತ್ತೆ. ಪ್ರತಿ ವೀರಗಲ್ಲು ಜೋಡಿ ಜೋಡಿ ವೀರಗಲ್ಲುಗಳಿದ್ದಾವೆ. ಪ್ರತಿ ವೀರಗಲ್ಲಿಗೂ ಒಂದು ಆ ಸಂರಕ್ಷಣಾ ಗುಡಿಯನ್ನ ಕಟ್ಟಲಾಗಿದೆ. ಪ್ರತಿ ಗುಡಿಯ ಪಕ್ಕದಲ್ಲೂ ಸಹ ಏನೋ ಒಂದು ಅಷ್ಟು ಸಿಂಬಲ್ಸ್ ಕಾಣ್ತವೆ. ನಾಗರ ಸಿಂಬಲ್ಗಳಿದಾವೆ, ತಾವು ನೋಡ್ತಿದ್ರಿ, ನಾಗರ ಸಿಂಬಲ್ ಇದಾವೆ ಎಲ್ಲ ಗುಡಿಗಳಲ್ಲೂ, ಆಲ್ಮೋಸ್ಟ್ ಎಲ್ಲ ಗುಡಿಗಳಲ್ಲೂ ಅಲ್ಲಿ ನೋಡ್ತಿದ್ರಿ.